ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ ಯಾವ ರೀತಿ ಸಮ್ಮರಿಯನ್ನು ಕಲಿಬೇಕು, ಹಾಗೆಯೇ ನಾವು ಪರೀಕ್ಷೆಗೆ ಯಾವುದೇ ರೀತಿಯ ಪ್ರಶ್ನೆ ಬಂದರೆ, ಈಗ ಯಾವುದೇ ರೀತಿಯ ಪ್ರಶ್ನೆಯನ್ನು ಬಂದರೆ ಅದಕ್ಕೆ ಯಾವ ರೀತಿ ಸಮ್ಮರಿಯನ್ನು ಬರಿತಾ ಹೋಗೋದು. ಸಮ್ಮರಿ ಅಂದರೆ ಆ ಒಂದು ಪಾಠದ ಎಲ್ಲ ವಿಷಯಗಳನ್ನು ಒಳಗೊಂಡಿರುವಂತಹ ಒಂದು ಸಾರಾಂಶ, ಅದೊಂದು ಸಾರಾಂಶ ಆಗಿರ್ತದೆ. ಆ ಸಂಪೂರ್ಣ ಪದ್ಯ ಅಥವಾ ನಾಟಕ ಅಥವಾ ಒಂದು ಕ ಪಾಠದಿಂದ ಪ್ರತಿ ಆ ಒಂದು ಪಾಠದಲ್ಲಿ ಏನೆಲ್ಲ ಸನ್ನಿವೇಶಗಳು ಬರ್ತದೆ ಅಥವಾ ಒಂದು ಕವಿತೆಯಲ್ಲಿ ಪದ್ಯದಲ್ಲಿ ಯಾವೆಲ್ಲ ವಿಷಯ ಬರ್ತದೆ ಅದೆಲ್ಲ ಕೂಡ ಒಂದೇ ಒಂದು ಸಾರಾಂಶದಲ್ಲಿ ಒಗ್ಗೂಡ ಒಕ್ಕೂಟದಿಂದ ಇರುವಂಥದ್ದು. ಅಂದರೆ ಎಲ್ಲ ಜೊತೆಗೂಡಿ ವಿಷಯಗಳು ಅದರಲ್ಲಿರುವಂಥದ್ದು. ಅಂದರೆ ಸಾಧಾರಣವಾಗಿ ಇಂಗ್ಲೀಷ್ನಲ್ಲಿ ಯಾವುದೇ ಒಂದು ಪಾಠ ಇರ್ಬೋದು, ಪದ್ಯ ಇರ್ಬೋದು ಅಥವಾ ಡ್ರಾಮಾ ಇರ್ಬೋದು, ಅದನ್ನೆಲ್ಲ ನಾವು ಯೋಚನೆ ಮಾಡಿದಾಗ ಸಂಪೂರ್ಣವಾಗಿ ನಾವು ಸಮ್ಮರಿಯನ್ನು ಕಲಿತಾ ಹೋದರೆ ಆ ಯಾವುದೇ ರೀತಿ ಆ ಪಾಠಕ್ಕೆ ಸಂಬಂಧಪಟ್ಟಂತೆ ಆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಪ್ರಶ್ನೆ ಬಂದರೂ ಕೂಡ ನಾವು ಆ ಸಮ್ಮರಿಯನ್ನು ಬರಿತಾ ಹೋದರೆ ಆಯಿತು. ಸಮ್ಮರಿಯನ್ನು ಬರಿಬೇಕು ಅಂದರೆ ನಾವು ಸಂಪೂರ್ಣವಾದ ಸಮ್ಮರಿ, ಆ ಒಂದು ಸಂಪೂರ್ಣವಾದ ಸಾರಾಂಶ ಕ ಆ ಒಂದು ಕ ನಾಟಕದ್ದಿರ್ಬೋದು ಅಥವಾ ಪಾಠದ ಸಂಪೂರ್ಣವಾದ ಒಂದು ಸಾರಾಂಶವನ್ನು ಕಲಿತು ಇಡಬೇಕು. ಅದು ಪಾಯಿಂಟ್ಸ್ ರೀತಿಯಲ್ಲಿರ್ಬೋದು ಅಥವಾ ವಿವರಣೆಯ ರೀತಿಯಲ್ಲಿರ್ಬೋದು. ನಿಮಗೆ ಯಾವ ರೀತಿ ಸುಲಭ ಆಗ್ತದೆ ಅದೇ ರೀತಿ ಮಾಡ್ಕೊಳ್ಳಿ. ಪಾಯಿಂಟ್ಸ್ ಮಾಡುವಂಥದ್ದು ಅಂದರೆ ಒಂದೆರಡು ಲೈನ್ನಷ್ಟು ಪಾಯಿಂಟ್ ಮಾಡ್ತಾ ಹೋಗುವಂಥದ್ದು, ಅದನ್ನು ಓದುವಂಥದ್ದು. ನಿಮಗೆ ಯಾವ ರೀತಿ ಅನುಕೂಲ ಆಗ್ತದೆ ಅದೇ ರೀತಿ ಪಾಯಿಂಟ್ಸನ್ನು ನೀವು ಕಲಿತೀರಿ ಅಂತಾದರೆ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡ್ಕೊಳ್ಳಿ. ವಿವರಣೆಯಲ್ಲಿ ನೀವು ಕಲಿಯುವುದು ಅಂತಾದರೆ ವಿವರಣೆಯನ್ನು ಸೀದಾ ನೇರವಾಗಿ ಬರೆದ್ರೆ ಆಯಿತು. ಇದು ಯಾವುದಕ್ಕೆಲ್ಲ ನಿಮಗೆ ಸಹಾಯ ಆಗ್ತದೆ ಅಂದರೆ ಪ್ರಶ್ನೋತ್ತರ ಬಂದರೂ ಕೂಡ ನಿಮಗೆ ಅದನ್ನು ಅವರೇನು ಹೇಳ್ತಾರೆ, ಈ ಒಂದು ಪದ್ಯ ಯಾವುದಾದ್ರೂ ಒಂದು ಪದ್ಯದ ಹೆಸರು ಹೇಳಿ ಅದನ್ನು ವಿವರಿಸಲಿಕ್ಕೆ ಹೇಳ್ತಾರೆ. ಜೂಲಿಯಸ್ ಸೀಸರ್ನಿಗೆ ಆದಂತಹ ಅನ್ಯಾಯ ಇರ್ಬೋದು, ಜೂಲಿಯಸ್ ಸೀಸರ್ಗೆ ಆದ ಆ ಮಾಡಿದಂತಹ ಒಂದು ಆಡಳಿತದ ನೀತಿ ಅಥವಾ ಜೂಲಿಯಸ್ ಸೀಸರ್ನ ಕಥೆಯನ್ನು ಬಗ್ಗೆ ಹೇಳಿ ವಿವರಿಸಿ ಅಂತ ಹೇಳಿದಾಗ ಆ ಸಂಪೂರ್ಣವಾದ ಸಮ್ಮರಿಯನ್ನು ಬರಿತಾ ಹೋದರೆ ಆಯಿತು. ಹಾಗೆಯೇ ಪೊಯೆಟ್ರಿ ಪದ್ಯದಲ್ಲೂ ಕೂಡ ಹಾಗೆ ಅವರು ಸಂದರ್ಭವನ್ನು ಬರೀಲಿಕ್ಕೆ ಕೊಡ್ತಾರಲ್ವ, ಎನೋಟೇಟ್ ಬರೀರಿ ಅಂತ, ಆಗ ಕೂಡ ನಾವು ಆ ಒಂದು ಸಮ್ಮರಿಯನ್ನು ಬರಿತಾ ಹೋಗಬೇಕು. ಆ ಒಂದು ಪದ್ಯ ಅಥವಾ ಪಾಠಕ್ಕೆ ಸಂಬಂಧಪಟ್ಟಂಥ ವಿಷಯವನ್ನು ಬರೆಯುವಂಥದ್ದು. ಈ ಸಮ್ಮರಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳು ಅದರೊಳಗಿರುವುದಕ್ಕೆ ಇರುವ ಕಾರಣ ಆ ಒಂದು ಉತ್ತರ ಸರಿಯಾದ ರೀತಿಯಲ್ಲಿ ಆಗಿರ್ತದೆ. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು ಅಂದರೆ ಈಗ ನೀವು ಸಂದರ್ಭ ಬರಿಬೇಕಾದ್ರೆ ಅದು ಯಾವ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ, ಬರೆದಂಥ ಕವಿಯ ಹೆಸರನ್ನು ಕೂಡ ಬರಿಬೇಕು. ನೀವೀಗ ನಾಟಕದಲ್ಲಿ ಕೂಡ ಹಾಗೆ ಡ್ರಾಮಾದ ಬಗ್ಗೆ, ಜೂಲಿಯಸ್ ಸೀಸರ್ ನಾಟಕದ ಬಗ್ಗೆ ಅವರು ಕೇಳಿದ್ದಾರೆ ಅಂತ ಹೇಳಿದರೆ ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂಥ ಜೂಲಿಯಸ್ ಸೀಸರಿನಲ್ಲಿ ಬಂದಿದೆ. ಈಗ ಅವರು ಡ್ರಾಮಾದಿಂದಲೂ ಕೂಡ ಸಂದರ್ಭ ಒಂದು ವೇಳೆ ಕೊಟ್ಟರೆ ಆವಾಗ ಕೂಡ ನಾವೇನು ಬರಿಬೇಕು ಅಂದರೆ ಇದು ಜೂಲಿಯಸ್ ಸೀಸರ್ ಎಂಬ ಡ್ರಾಮಾದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ, ಹಾಗೆಯೇ William Shakespeare by written by William Shakespeare's ಬರೆದಿರುವಂಥದ್ದು ಅಂತ ನಾವು ಬರೆಯುವಂಥದ್ದು. ಇನ್ನು ನಾನು ನಿಮಗೆ ಹೇಳುವಂಥದ್ದು ಈ ನಮ್ಮ ಯಾವುದೇ ಒಂದು ಸಮ್ಮರಿಯನ್ನು ಬರಿಬೇಕು, ಹೇಗೆ ಬರಿಬೇಕು ಅಂತ ಕವಿತನವರು ಕೇಳಿದ್ದಾರೆ. ಒಂದು ರಿಕ್ವೆಸ್ಟ್ನ ಮೇರೆಗೆ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕವಿತಾ ಅವರೇ, ಯಾವ ರೀತಿ ಸಮ್ಮರಿಯನ್ನು ಬರಿಬೇಕು ಅಂತ ನಾನಿವತ್ತು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡ್ಕೊಳ್ಳಿ, ನಾನಿಲ್ಲಿ ಜೂಲಿಯಸ್ ಸೀಸರ್ನ ಒಂದು ಪಾಠದ ಸಮ್ಮರಿಯನ್ನು, ಅಂದರೆ ವಿಷಯವನ್ನು ಪಾಯಿಂಟ್ಸ್ ಪಾಯಿಂಟ್ಸಲ್ಲಿ ಬರ್ಕೊಂಡು ಹೋಗಿರುವಂಥದ್ದು. ನಿಮಗೆ ಇದು ಉಪಯೋಗ ಆಗ್ತದೆ ಅಂತಾದರೆ ನೀವು ಕೂಡ ಬರ್ಕೊಂಡು ಅದೇ ರೀತಿ ಓದ್ಕೊಂಡು ಹೋಗ್ಬೋದು. ಒಂದು ವೇಳೆ ಈ ರೀತಿ ನನಗೆ ಓದಲಿಕ್ಕೆ ಸಾಧ್ಯ ಇಲ್ಲ ಅಂತಾದರೆ ಅದನ್ನು ವಿವರಣೆಯ ರೀತಿಯಲ್ಲಿ ಕೂಡ ಬರಿತಾ ಹೋಗ್ಬೋದು. ಅನೇಕ ವಿಡಿಯೋದಲ್ಲಿ ನಿಮಗೆ ಕೂಡ ಸಿಗ್ತದೆ. ಹಾಗೆ ನಾನು ಕೂಡ ಹಳೆಯ ವಿಡಿಯೋದಲ್ಲಿ ಜೂಲಿಯಸ್ ಸೀಸರ್ನ ಒಂದು ಸಾರಾಂಶವನ್ನು, ವಿಷಯವನ್ನು ತಿಳಿಸಿದ್ದೆ. ನೀವು ಅದೇ ರೀತಿಯಾಗಿ ಬರಿಬೋದು. ಇದರಲ್ಲಿ ನಾನು ಪಾಯಿಂಟ್ಸ್ ರೀತಿಯಲ್ಲಿ ಬರೆದಿದ್ದೇನೆ. ಜೂಲಿಯಸ್ ಸೀಸರಿಗೆ ಫಸ್ಟ್ ಏನಾಯಿತು? ಅವನು Caesar return to Rome on fifteenth February. ಅದು ಆರಂಭದಲ್ಲಿ ಆಗಿರುವಂತಹ ಒಂದು ವಿಷಯ. ಇಲ್ಲಿ ಜೂಲಿಯಸ್ ಸೀಸರ್ ರೋಮ್ಗೆ ಬರುವಂಥದ್ದು ಹದಿನೈದನೆಯ ಫೆಬ್ರವರಿ ದಿವಸದಂದು. At Rome soothsayer warn Julius Caesar. Soothsayer ಅಂದರೆ ಒಬ್ಬ ಭವಿಷ್ಯ ನುಡಿಯುವಂಥವನು. ಭವಿಷ್ಯ ನುಡಿಯುವನಂಥವನು ಜೂಲಿಯಸ್ ಸೀಸರ್ ತನ್ನ ಅರಮನೆಗೆ ರೋಮ್ಗೆ ಬರ್ತಾನೆ. ರೋಮ್ನಲ್ಲಿ ಬಂದ ತಕ್ಷಣ ಅವನಿಗೆ ಒಂದು ಜ್ಯೋತಿಷ್ಯಗಳು ಅಥವಾ ಒಂದು ಭವಿಷ್ಯವನ್ನು ನುಡಿಯುವಂಥ ಜನ ಸಿಗ್ತಾನೆ. ಆ ಜನ ಸಿಕ್ಕಿದಾಗ ನೇರವಾಗಿ ಅವನು ಜೂಲಿಯಸ್ ಸೀಸರ್ ಹತ್ರ ಹೇಳ್ತಾನೆ, ನೋಡು ಜಾಗ್ರತೆಯಾಗಿರು, ಮಾರ್ಚ್ ಹದಿನೈದಕ್ಕೆ ತುಂಬ ಒಂದು ಕಷ್ಟ ಇದೆ, ತುಂಬ ಒಂದು ಅನ್ ತೊಂದರೆ ಉಂಟಾಗ್ತದೆ ಆ ದಿವಸದಂದು. ಆ ದಿವಸ ನೀನು ತುಂಬ ಜಾಗ್ರತೆ ಇರಬೇಕು, ನೀನು ಹೊರಗಡೆ ಎಲ್ಲೂ ಹೋಗಬಾರ್ದು, ಅರಮನೆಯನ್ನು ಬಿಟ್ಟು ಮನೆಯನ್ನು ಬಿಟ್ಟು ಹೊರಗಡೆ ಎಲ್ಲೂ ಕೂಡ ಹೋಗಬಾರ್ದು, ಯಾರ ಜೊತೆಗೂ ಕೂಡ ಆ ದಿವಸ ಸ್ಪೆಂಡ್ ಮಾಡಬಾರ್ದು, ನೀವು ಕೇವಲ ಮನೆಯಲ್ಲೇ ಇರಬೇಕು ಅಂತ ವಾರ್ನ್ ಮಾಡ್ತಾನೆ ಅವನು. ಅದು ಹೇಳುವಂಥದ್ದು ಅಟ್ ರೋಮ್ ಸೂತ್ಸೇಯರ್. ಸೂತ್ಸೇಯರ್ ಅಂದರೆ ಭವಿಷ್ಯ ನುಡಿಯುವವನು. Warn Julius Caesar beware the ideas of March. March ಹದಿನೈದನೇ ದಿವಸ ನೀನು ಬಿವೇರ್, ನೀನು ಕೇರ್ಫುಲ್ ಆಗಿರಬೇಕು, be careful about fifteenth of March, careful ಆಗಿರಬೇಕು ಅಂತ. ಬ್ರೂಟಸ್ ಮತ್ತು Cassius separate from the crowd. ಹಾಂ, ಆ ರೀತಿಯಾಗಿ ನೋಡಿ ಇಲ್ಲಿ ನಾನು ಯಾವ ರೀತಿ ಪಾಯಿಂಟ್ ಮಾಡಿದ್ದೇನೆ ಅದೇ ಅದೇ ರೀತಿ ನೀವು ಓದ್ತಿದ್ರೆ ಅದೇ ರೀತಿ ಪಾಯಿಂಟ್ ಮಾಡ್ಕೊಂಡು ಹೋಗ್ಬೋದು. ಒಂದು ವೇಳೆ ಬೇರೆ ರೀತಿ ಕೂಡ ಓದ್ಬೋದು. ನನ್ನ ಹಳೆಯ ವಿಡಿಯೋಸನ್ನು ನೀವು ನೋಡಿ, ಅದರಲ್ಲಿ ನಾನು ಜೂಲಿಯಸ್ ಸೀಸರ್ನ ಸಂಪೂರ್ಣವಾದ ಒಂದು ಸಾರಾಂಶವನ್ನೆಲ್ಲ ಕೊಟ್ಟಿದ್ದೇನೆ. ಇದೇ ರೀತಿಯಲ್ಲಿ ನೀವು ಬೇರೆ ಸಮ್ಮರಿಯನ್ನು ಕೂಡ, ಬೇರೆ ಪದ್ಯದ ಸಮ್ಮರಿಯನ್ನು ಕೂಡ ಇದೇ ರೀತಿ ಪಾಯಿಂಟ್ಸ್ ಪಾಯಿಂಟ್ಸ್ ಆಗಿ ಕೂಡ ಮಾಡ್ಕೊಳ್ಬೋದು. ಇಲ್ಲದಿದ್ದರೆ ವಿವರಣೆಯ ರೀತಿಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಾವು ವಿವರಣೆಯ ರೀತಿಯಲ್ಲಿ ಮಾಡೋದಾದರೆ, ನೀವು ವಿವರಣೆಯ ರೀತಿಯಲ್ಲಿ ಮಾಡ್ತಾ ಇದ್ದೀರಿ ಅಂತಾದರೆ ಅದನ್ನು ಸಮ್ಮರಿಯನ್ನು ವಿವರಣೆಯಲ್ಲಿ ಬರಿತಾ ಹೋಗುವಂಥದ್ದು. ಇವಾಗ ನಾನು ಒಂದು ಸಮ್ಮರಿಯನ್ನು ತೋರಿಸ್ತೇನೆ ನೋಡಿ. ಇವಾಗ ಇದು ಜೂಲಿಯಸ್ ಸೀಸರ್ನ ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿರುವಂತಹ ಸಮ್ಮರಿ.
ನೋಡಿ, ಇಲ್ಲಿ ನಾನು ಹದಿನೈದು ಪಾಯಿಂಟ್ಸ್ ಹದಿನಾರು ಪಾಯಿಂಟ್ಸನ್ನು ಮಾಡಿದ್ದೇನೆ. ಹದಿನಾರು ಪಾಯಿಂಟ್ಸನ್ನು ಮಾಡಿ ಮತ್ತು ಈ ರೀತಿಯಾಗಿ ಸಣ್ಣ ಸಣ್ಣ ಪಾಯಿಂಟ್ಸನ್ನೆಲ್ಲ ಇಲ್ಲಿ ಮಾಡಿದ್ದೇನೆ. ಈ ರೀತಿಯಾಗಿ ನೀವು ಈ ರೀತಿಯಾಗಿ ಕೂಡ ಸಮ್ಮರಿಯನ್ನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಳ್ಬೋದು. ಒಂದು ವೇಳೆ ಆ ರೀತಿ ಬೇಡ ಅಂತಾದರೆ ನೀವೇನು ಮಾಡಬೇಕು ಅಂದರೆ ನೋಡಿ, ಇಲ್ಲಿ ನಾನು ಒಡಿ ಆನ್ the Grecian ಅರ್ನನ್ನು ಸಮ್ಮರಿಯನ್ನು ಈ ರೀತಿಯಾಗಿ ಬರ್ಕೊಂಡಿದ್ದೇನೆ ನೋಡಿ. ಈ ರೀತಿಯಾಗಿ ವಿವರಿಸ್ತಾ ಹೋಗಿಕೊಂಡು ಬರಿಬೇಕು. ತುಂಬ ಸಿಂಪಲಾಗಿ ಒಂದು ವಿಷಯವನ್ನು ಹಾಕ್ತಾ ಹೋಗುವಂಥದ್ದು. ನೋಡಿ, ಜಾನ್ ಕೇಟ್ ಅವರು ಬರೆದಿರುವಂತಹ ಒಂದು ರೊಮ್ಯಾಂಟಿಕ್ ಪೋಯೆಟ್ ಅದು Ode on a Grecian Urn. ಇದನ್ನು ಕೂಡ ನಾನು ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಅದರ ಸಾರಾಂಶವನ್ನು ಕೂಡ ನಾನು ಕೊಟ್ಟಿದ್ದೇನೆ. ಇದು ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿ. ಈ ರೀತಿಯಾದ ಕೂಡ ವಿವರಣೆಯನ್ನು ಕೊಡ್ಬೋದು, ಹಾಗೆ ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ನೀವು ವಿವರಣೆಯನ್ನು ಕೊಡ್ತಾ ಹೋಗ್ಬೋದು. ನೀವೇನು ಅಂದರೆ ಈಗ ನೀವು ಬರಿತಾ ಹೋಗ್ತೀರಿ, ಸಮ್ಮರಿಯನ್ನು ಬರಿತಾ ಹೋಗಬೇಕಾದ್ರೆ ನಿಮಗೆ ಅಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗಲಿಕ್ಕೆ ಒಂದು ಸಣ್ಣದ ಕನ್ನಡದಲ್ಲಿ ಕೂಡ ಸ್ವಲ್ಪ ಬರೀರಿ, ಹಾಗೆ ಅದರ ವಿಷಯ ಏನು ಅಂತ ಅಲ್ಲಿ ಹಾಕ್ಕೊಂಡು ಹೋಗಿ. ಈ ರೀತಿಯಾಗಿ ಮಾಡಿಕೊಂಡು ಹೋದರೆ ನಿಮಗೆ ತುಂಬಾ ಸುಲಭ ಆಗ್ತದೆ, ಯಾವ ರೀತಿ ಬರಿಬೋದು ಅಂತ ಆವಾಗ ನಿಮಗೆ ಆಗ್ತದೆ. ನೋಡಿ, ಇನ್ನು ಈ ಡ್ರಾಮಾದಿಂದ ಜೂಲಿಯಸ್ ಸೀಸರ್ನ ಈ ರೀತಿಯಾಗಿ ಕೂಡ ವಿವರಣೆ ವಿವರಿಸ್ತಾ ಬರೆದರೂ ಕೂಡ ಈ ರೀತಿಯಾಗಿ ನಾವು ಬರೀ ಡ್ರಾಮಾ ಅಂತ ಬರೆಯುವಂಥದ್ದು ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂಥ Julius Caesar, written by William Shakespeare ಅಂತ ಬರೀಬೇಕು. It is a based on real story of Roman general Roman general ಮತ್ತು politician Julius Caesar who declare himself as a ಈ ರೀತಿಯಾಗಿ ಬರೀತಾ ಹೋಗುವಂಥದ್ದು. ನಿಮಗೆ ಈಗ ಸಮ್ಮರಿಯನ್ನು ಯಾವ ರೀತಿ ಬರೆಯುವುದಂತ ಗೊತ್ತಾಯ್ತಲ್ವ? ಅಂದ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರಿಬೇಕು, ಇಲ್ಲದಿದ್ದರೆ ವಿವರಣೆ ರೀತಿಯಲ್ಲಿ ಬರೀತಾ ಹೋಗಬೇಕು. ಈ ರೀತಿಯಾಗಿ ಬರೆಯೋದ್ರಿಂದ ಏನಾಗ್ತದೆ ಅಂದರೆ ನಿಮಗೆ ಪರೀಕ್ಷೆಗೆ ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ, ಪರೀಕ್ಷೆಯ ಸಮಯದಲ್ಲಿ ಓದಲಿಕ್ಕೂ ಕೂಡ ತುಂಬಾ ಸಹಾಯ ಆಗ್ತದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.